ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ವಿನಾಶಕಾಲೇ ವಿಪರೀತ ಬುದ್ಧಿ. ಆಯುರ್ವೇದದ ಅತಿ ಶ್ರೇಷ್ಠ ಗ್ರಂಥದ ಹೆಸರು ಚರಕ. ಇದನ್ನು ರಚಿಸಿದ್ದು ಮಹರ್ಷಿ ಪುನರ್ವಸು ಅನ್ನುವಂತಹ ಅದ್ಭುತ ಚೇತನ. ಕರ್ನಾಟಕದಲ್ಲಿ congress ಅಧಿಕಾರಕ್ಕೆ ಬಂದಾಗಿಂದ ಮಹರ್ಷಿ ಪುನರ್ವಸು ಅವರ ಈ ಮಾತು ಪದೇ ಪದೇ ಪ್ರಸ್ತುತವಾಗ್ತಾ ಇದೆ. ಇದು ರಾಜ್ಯದಲ್ಲಿ siddaramaiah ನವರಿಗೆ, ಅದೇ ರೀತಿ ಕೇಂದ್ರದಲ್ಲಿ congress ಗೆ ಪರ್ಫೆಕ್ಟ್ ಆಗಿ ಸೂಟ್ ಆಗುವಂತಹ ಜಾಣ್ ನುಡಿ. ವೀಕ್ಷಕರೇ, ಪ್ರತಿಯೊಬ್ಬರ ಜೀವನದಲ್ಲಿ ದೇವರು ಪಾಪದ ಕೊಡ, ಪುಣ್ಯದ ಕೊಡ ಅಂತ ಎರಡು ಕೊಡಗಳನ್ನು ಕೊಟ್ಟು ಕಳಿಸ್ತಾನೆ. ಆದ್ರೆ ಕೆಲವು ಜನ ಏನ್ ಮಾಡ್ತಾರೆ, ನನಗ್ ಪುಣ್ಯದ ಕೊಡ ಇಟ್ಕೊಳ್ಳುವಂತಹ ಯೋಗ್ಯತೆನೇ ಇಲ್ಲ, ನಾನು ಪುಣ್ಯ ಬರುವಂತಹ ಕೆಲಸ ಯಾವುದನ್ನೂ ಮಾಡಲ್ಲ, ನನಗೆ ಪಾಪದ ಕೊಡ ಒಂದೇ ಸಾಕು ಅಂತ ಅದೊಂದನ್ನೇ ಹೊತ್ಕೊಂಡು ಬಂದ್ಬಿಡ್ತಾರೆ. ಕರ್ನಾಟಕದ ಮುಖ್ಯಮಂತ್ರಿ siddaramaiah ನವರಿದಾರಲ್ಲ, ಅವ್ರು ಎಕ್ಸಾಕ್ಟ್ಲಿ ಈ ಕ್ಯಾಟಗರಿಗೆ ಸೇರ್ತಾರೆ. ಅಷ್ಟೇ ಅಲ್ಲ, ಇವರಿಗೆ ಈ ಪಾಪದ ಕೊಡವನ್ನು ತುಂಬಿಸೋದಕ್ಕೆ ಏನಪ್ಪ ಭಾರಿ ಭಾರಿ ಅರ್ಜೆಂಟ್ ಇದಾಗಿದೆ. ತಾವೂ ಮುಳುಗಿ ಪಕ್ಷವನ್ನು ಮುಳುಗಿಸಿ ಹೋಗೋದಕ್ಕೆ ತುಂಬಾ ಅಂದ್ರೆ ತುಂಬಾ ಗಡಿಬಿಡಿಯಲ್ಲಿದ್ದಾರೆ. ಅದಕ್ಕೆ ಹೇಳ್ತಾ ಇರೋದು ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ. siddaramaiah ಮತ್ತು ಅವರ ಸರ್ಕಾರ ವರ್ತಿಸ್ತಾ ಇರುವಂತಹ ರೀತಿಯನ್ನ ಒಂದೇ ಒಂದು ಸಲ ನಾವು ಕ್ವಿಕ್ ರೀಕ್ಯಾಪ್ ಮಾಡಿ ಬರೋಣ. ಕೋರ್ಟ್ ಆದೇಶ ಇದ್ರೂ ಕೂಡ ಮುಸಲ್ಮಾನರನ್ನ ಓಲೈಸೋದಕ್ಕೋಸ್ಕರ hijab ಹಾಕೊಂಡು ಓಡಾಡ್ರಿ, hijab ಹಾಕೊಂಡು school ಇಗೆ ಹೋಗ್ರಿ ಅಂತ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ರು ಮಿಸ್ಟರ್ siddaramaiah. deepavali ಹಬ್ಬದ ಟೈಮಲ್ಲಿ ಹಿಂದೂಗಳಿಗೆ ಪಟಾಕಿಯನ್ನು ಹೊಡೆಯೋದಕ್ಕೆ ಇಲ್ಲ ಸಲ್ಲದ ನಿರ್ಬಂಧವನ್ನ ಹಾಕ್ತಾರೆ. ಗಣಪತಿ ಹಬ್ಬದಲ್ಲಿ ಗಣೇಶನನ್ನ ಕೂರಿಸೋದಕ್ಕೆ ಹತ್ತಾರು ಷರತ್ತನ್ನು ವಿಧಿಸ್ತಾರೆ. ramamandir ದಲ್ಲಿ ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆಗೆ ಅರ್ಧ ದಿನ ರಜೆ ಕೇಳಿದ್ರು ಕೊಡೋದಿಲ್ಲ. ಇನ್ನು ಪಠ್ಯಗಳಿಂದ savarkar ಪಾಠವನ್ನ ಕಿತ್ತು ಎಸಿತೀವಿ ಅನ್ನುವಂತಹ ದುರಹಂಕಾರದ ಹೇಳಿಕೆ ಬಂತು congress ಸಚಿವರಿಂದ. ಬಜೆಟ್ನಲ್ಲಿ ಅಲ್ಪಸಂಖ್ಯಾತರಿಗೆ ಕೋಟಿಗಟ್ಟಲೆ ಹಣದ ಘೋಷಣೆ ಆಗತ್ತೆ. ಹಿಂದೂಗಳಿಗೆ, ಹಿಂದೂ ಧರ್ಮಕ್ಕೆ ಅರೆಕಾಸಿನ ಮಜ್ಜಿಗೆ ಕೂಡ ಇಲ್ಲ. ಅಲ್ಪಸಂಖ್ಯಾತರಿಗೆ ಜಾಸ್ತಿ ಕೊಡುಗೆ ಕೊಟ್ರೆ ಏನು ತಪ್ಪು ಅಂತ ಸಚಿವರಿಂದ ಮರು ಪ್ರಶ್ನೆ ಬೇರೆ. ದೇವಳದ ಶಿವಾಲಯದಲ್ಲಿ shivaratri ದಿನ ಪೂಜೆ ಮಾಡೋದಕ್ಕೆ ಕೂಡ ಆಕ್ಷೇಪಣೆ. ಬೇಲೂರಿನ ಕೋದಂಡರಾಮ ದೇವಾಲಯದ ಕನ್ನಡ ಅರ್ಚಕ kannan ಸಂಬಳ ವಾಪಸ್ ಕೊಡೋದಕ್ಕೆ ನೋಟಿಸ್ ಬೇರೆ.
ಮೊನ್ನೆ kalburgi ವಿಶ್ವವಿದ್ಯಾಲಯದಲ್ಲಿ saraswati ಪೂಜೆ ಮಾಡದ ಹಾಗೆ ತಡೀತಾರೆ. ಅಂಡ್ ಅವರ ವಿರುದ್ಧ ಕ್ರಮವನ್ನ ಕೂಡ ತಗೊಳ್ಳೋದಿಲ್ಲ. ಅವರ ಪರಾನೇ ನಿಲ್ಲುತ್ತೆ congress ಸರ್ಕಾರ. ಅದರ ಬೆನ್ನಲ್ಲೇ ರಾಜ್ಯದ ವಸತಿ ಶಾಲಾ ಕಾಲೇಜುಗಳಲ್ಲಿ ಧಾರ್ಮಿಕ ಆಚರಣೆಗಳನ್ನ, ಪೂಜೆಗಳನ್ನ ನಡೆಸೋ ಹಾಗಿಲ್ಲ ಅಂತ ಆದೇಶ ಕೂಡ ಹೊರಡಿಸುತ್ತೆ. ಮಂಗಳೂರಿನ ಕಾನ್ವೆಂಟ್ ಶಾಲೆಯಲ್ಲಿ ಹಿಂದೂ ದೇವರ ವಿರುದ್ಧ ಅವಹೇಳನ ಆಗತ್ತೆ, ರಾಜಕೀಯ ದ್ವೇಷವನ್ನ ಬಿತ್ತಲಾಗತ್ತೆ. ಅದರ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ರೆ ಶಾಸಕರ ಮೇಲೆ ಎಫ್ಐಆರ್ ಹಾಕ್ತಾರೆ, ಹಿಂದೂಗಳ ಮೇಲೆ ಎಫ್ಐಆರ್ ಅನ್ನ ಹಾಕ್ತಾರೆ. ಯೋಧ ಪ್ರಾಂಜಲ್ ಅವರ ಕುಟುಂಬಕ್ಕೆ ಕೊಡುವಂತಹ ಪರಿಹಾರದ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ರೆ ಯಾವ ಪ್ರಾಂಜಲ್ ಅನ್ನುವಂಥ ಉಡಾಫೆ ಬೇರೆ. ವೀಕ್ಷಕರೇ, ಪಟ್ಟಿ ಮಾಡ್ತಾ ಹೋದ್ರೆ ಇದು ಮುಗಿಯೋದೇ ಇಲ್ಲ. ಈಗ the latest one ಏನು? ಸರಕಾರಿ ಶಾಲೆಗಳ ಪ್ರವೇಶ ದ್ವಾರದಲ್ಲಿರುವಂತಹ ಘೋಷವಾಕ್ಯದ ಬದಲಾವಣೆ. jnanadegulavidu, ಕೈ ಮುಗಿದು ಒಳಗೆ ಬನ್ನಿ. ಇದು ವರ್ಷಗಳಿಂದ ಶಾಲೆಯ ಪ್ರವೇಶ ದ್ವಾರಗಳಲ್ಲಿ ನಮಗೆ ಕಾಣ್ತಾ ಇದ್ದಂತಹ ಸಾಲುಗಳು. ರಾಷ್ಟ್ರಕವಿ ವಿಶ್ವ ಮಾನವ ಕುವೆಂಪು ಅವರ ಪದ್ಯದ ಸಾಲುಗಳಿಂದ ಪ್ರೇರಣೆಯನ್ನ ಪಡ್ಕೊಂಡು ಈ ಘೋಷವಾಕ್ಯವನ್ನ ರಚಿಸಲಾಯಿತು. ಶಾಲೆಗಳ ಬಾಗಿಲಲ್ಲಿ jnanadegulavidu, ಕೈ ಮುಗಿದು ಒಳಗೆ ಬನ್ನಿ ಅಂತ. lalbhag ಗೇಟ್ನಲ್ಲಿ ಸಸ್ಯ ಕಾಶಿದು, ಕೈ ಮುಗಿದು ಒಳಗೆ ಬನ್ನಿ ಅಂತ. ಹೀಗೆ ವಿದ್ಯೆಯ ಬಗ್ಗೆ, ಗಿಡ ಮರಗಳ ಬಗ್ಗೆ ಪವಿತ್ರ ಭಾವವನ್ನ ಇಟ್ಕೊಂಡು, ದೈವಿಕ ಭಾವನೆಯನ್ನ ಇಟ್ಕೊಂಡು ಒಳಗೆ ಬರ್ಲಿ ಅನ್ನುವಂಥದ್ದು ಈ ಘೋಷವಾಕ್ಯದ ಉದ್ದೇಶ. ಸರ್ಕಾರಕ್ಕೆ ಇದ್ದಕ್ಕಿದ್ದ ಹಾಗೇನೆ ಇದನ್ನ ಬದಲಾಯಿಸ್ಬಿಡ್ಬೇಕು, ಕೈ ಮುಗಿದು ಒಳಗೆ ಬನ್ನಿ ಅನ್ನುವಂಥದ್ದನ್ನ ತೆಗೆದು ಬಿಡ್ಬೇಕು ಅಂತ ಯಾಕೆ ಅನ್ಸಿದ್ದು? ಇಂತಹ ದುಷ್ಟ ಐಡಿಯಾ ಕೊಟ್ಟಿದ್ದಾದ್ರೂ ಯಾರು? ಇದು siddaramaiah ನ ಬುದ್ಧಿಜೀವಿಗಳ ಪಟಾಲಮಿಂದ ಹೊರಗೆ ಬಂದಂತಹ ಐಡಿಯಾನ ಅಥವಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರ ನಿರ್ಧಾರನ? ಅಥವಾ ಕೈ ಮುಗಿಯುವಂತಹ ಸಂಪ್ರದಾಯ ಮುಸಲ್ಮಾನರಲ್ಲಿ ಹಾಗೆ ಕ್ರೈಸ್ತರಲ್ಲಿ ಇಲ್ಲ, ಸೊ ಈ ಸಾಲಿನಿಂದ ಅಲ್ಪಸಂಖ್ಯಾತರಿಗೆ ಹರ್ಟ್ ಆಗಬಿಡುತ್ತೆ ಅಂತ siddaramaiah ನವರು ಈ ಸಾಲನ್ನ ಚೇಂಜ್ ಮಾಡಿಸುವಂತಹ ನಿರ್ಧಾರವನ್ನ ತಗೊಂಡ್ರ? ತುಷ್ಟೀಕರಣದ ಇನ್ನೊಂದು ಮುಖ ಅಲ್ವಾ ಇದು?
ವೀಕ್ಷಕರೇ, ಈಗ ರಾಜ್ಯದ ಹಲವಾರು ಶಾಲೆಗಳ ಪ್ರವೇಶ ದ್ವಾರದಲ್ಲಿ ಹೊಸ ಸಾಲು ರಾರಾಜಿಸ್ತಾ ಇದೆ. ಏನಂತ? jnanadegulavidu, ಧೈರ್ಯವಾಗಿ ಪ್ರಶ್ನಿಸಿ. ವಾಟ್ಸಪ್ ಗ್ರೂಪ್ಗಳ ಮೂಲಕ ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳು ವಸತಿ ಶಾಲೆಗಳ ಎಲ್ಲಾ ಶಿಕ್ಷಕರಿಗೆ ಈ ಸೂಚನೆಯನ್ನ ನೀಡಿದಾರಂತೆ. ನಿಮ್ಮ ನಿಮ್ಮ ಶಾಲೆಗಳ ಪ್ರವೇಶ ದ್ವಾರದಲ್ಲಿ ಆ ಘೋಷವಾಕ್ಯವನ್ನ ಕಿತ್ತಾಕಿ ಈ ಘೋಷವಾಕ್ಯವನ್ನ ಅಂಟಿಸ್ಬಿಡಿ ಅಂತ. ಶಿಕ್ಷಕರಿಂದ ಅಸಮಾಧಾನ ವ್ಯಕ್ತ ಆದ್ರೂ ಕೂಡ, ಶಿಕ್ಷಕರು ಪ್ರಶ್ನೆ ಮಾಡಿದ್ರು ಕೂಡ ಹ್ಮ್ ಅವರ ಮಾತಿಗೆ ಕಿಮ್ಮತ್ ಸಿಕ್ಲಿಲ್ಲ. ಸೊ ಅನಿವಾರ್ಯವಾಗಿ ಎಲ್ಲಾ ವಸತಿ ಶಾಲೆಗಳಲ್ಲೂ ಕೂಡ ಈಗ ಹೊಸ ಘೋಷವಾಕ್ಯ ಹಾಕಲಾಗ್ತಾ ಇದೆ. ಲಿಂಗಗೂರಿನ ಅಡವಿ ಬಾವಿಯಲ್ಲಿ, ಬಳ್ಳಾರಿಯಲ್ಲಿ, ಮಸ್ಕಿ, ರಾಯಚೂರು, ಬೀದರ್, ನಿಟ್ಟೂರು ಹೀಗೆ ಎಲ್ಲಾ ಕಡೆ ಈಗಾಗಲೇ ಹೊಸ ಘೋಷವಾಕ್ಯ ರಾರಾಜಿಸ್ತಾ ಇದೆ. ಬೇರೆ ಕಡೆಗಳಲ್ಲಿ ಕೂಡ ಬದಲಾಯಿಸೋದಕ್ಕೆ ಸೂಚನೆಯನ್ನು ಕೊಟ್ಟಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬದಲಾಗುತ್ತೆ ಕೂಡ. ಡಿಯರ್ congress, siddaramaiah ನವರೇ, ಮಧು ಬಂಗಾರಪ್ಪನವರೇ, ಯಾರಾದ್ರೂ ಉತ್ತರ ಕೊಡಿ ನಮಗೆ. ಈ ಬದಲಾವಣೆ ಅಗತ್ಯ ಏನಿತ್ತು? ಜ್ಞಾನ ದೇಗುಲಕ್ಕೆ ಕೈ ಮುಗಿದು ಒಳಗೆ ಬರೋದು ತಪ್ಪಾ? ಶಿಕ್ಷಣ ಕೇಂದ್ರವನ್ನ ನಾವು ದೇವಾಲಯದಷ್ಟೇ ಪವಿತ್ರವಾಗಿ ನೋಡ್ತೀವಿ. ಅದೇ ಕಾರಣಕ್ಕೆ ತಾಯಿ ಶಾರದೆಯನ್ನು ನಾವಲ್ಲಿ ಪೂಜಿಸ್ತೀವಿ. ಪುಸ್ತಕಗಳನ್ನ saraswati ಅಂತ ಭಾವಿಸ್ತೀವಿ. ಅಂತಹ ಜಾಗಕ್ಕೆ ಕೈ ಮುಗಿದು ಒಳಗೆ ಬನ್ನಿ ಅಂತ ಹೇಳುದು ತಪ್ಪಾ? ಹಾಗಾದ್ರೆ ಕೈ ಮುಗಿಯುವಂಥದ್ದು ಒಂದು ಭಕ್ತಿ ಗೌರವದ ಸಂಕೇತ. ಅದಕ್ಕೆ ಯಾವುದೇ ಧರ್ಮದ ಹಂಗಿಲ್ಲ. ಕೈ ಮುಗಿಯೋದು ಹಿಂದೂಗಳ ಆಚರಣೆ ಅಂತ ಅಂದುಕೊಂಡಿದ್ದೀರಾ? ನಮಸ್ಕಾರ ಮಾಡೋದು ಎಲ್ಲಾ ಧರ್ಮಗಳಲ್ಲೂ ಇದೆ. ಆದರೆ ಅವರವರ ರೀತಿಯಲ್ಲಿ ಅವ್ರು ನಮಸ್ಕಾರವನ್ನ ಮಾಡ್ತಾರೆ, ಕೈಯನ್ನ ಮುಗಿತಾರೆ. ಅಯ್ಯೋ, ಇಲ್ಲೂ ನಿಮಗೆ ಧರ್ಮ ಕಾಣಿಸ್ಬಿಡ್ತಾ ಅಂತ. ಸರಿ, ಧೈರ್ಯವಾಗಿ ಪ್ರಶ್ನಿಸಿ ಅಂತ ಹೇಳಿದಿರಲ್ಲ, ಏನನ್ನ ಪ್ರಶ್ನಿಸ್ಬೇಕು, ಯಾರನ್ನ ಪ್ರಶ್ನಿಸ್ಬೇಕು ಅಂತ ಹೇಳಿ. ವಸತಿ ಶಾಲೆಯಲ್ಲಿ ಸೌಕರ್ಯಗಳು ಸರಿ ಇಲ್ಲ ಯಾಕೆ ಅಂತ ನಿಮ್ಮನ್ನ ಪ್ರಶ್ನೆ ಮಾಡ್ಬೇಕಾ? ಎಜುಕೇಶನ್ ಸಿಸ್ಟಮ್ ಅನ್ನ ಯಾಕೆ ಹಾಳು ಮಾಡಿಟ್ಟಿದ್ದೀರಿ ಅಂತ ಸರ್ಕಾರವನ್ನ ಪ್ರಶ್ನೆ ಮಾಡ್ಬೇಕಾ? ಜಾತಿ ಹೆಸರಲ್ಲಿ ವಿದ್ಯಾರ್ಥಿಗಳ ಮಧ್ಯೆ ಯಾಕೆ ತಾರತಮ್ಯವನ್ನ ಮಾಡ್ತಾ ಇದ್ದೀರಿ ಅಂತ ನಿಮ್ಮನ್ನ ಪ್ರಶ್ನೆ ಮಾಡ್ಬೇಕಾ? ಹೇಳಿ, ಯಾರನ್ನ ಪ್ರಶ್ನೆ ಮಾಡ್ಬೇಕು? ನಿಮ್ಮನ್ನ ಪ್ರಶ್ನೆ ಮಾಡಿದ್ರೆ ಹಿಂದೂ ವಿದ್ಯಾರ್ಥಿಗಳ ಗತಿ ಏನಾಗತ್ತೆ ಅಂತ ತುಂಬಾ ಚೆನ್ನಾಗ್ ಗೊತ್ತು.
ಓಕೆ, ಧೈರ್ಯವಾಗಿ ಪ್ರಶ್ನಿಸಿ ಅಂತ ಪ್ರವೇಶ ದ್ವಾರದಲ್ಲಿ ಹಾಕಿದ್ದೀರಿ. ಹಾಗಾಗಿ ನಾನು ಶಾಲೆಯ ಮಕ್ಕಳಿಗೆ ಹೇಳ್ತೀನಿ, ನೀವು ನಿಮ್ಮ ಶಿಕ್ಷಕರನ್ನ ಪ್ರಶ್ನೆ ಮಾಡಿ. ಜವಾಹರ್ಲಾಲ್ ನೆಹರು ಬಗ್ಗೆ ಪಾಠವನ್ನ ಮಾಡುವಾಗ ಚೈನಾ ಯುದ್ಧದಲ್ಲಿ ನೆಹರು ಯಾಕೆ ದೇಶಕ್ಕೆ ದ್ರೋಹವನ್ನ ಮಾಡಿದ್ರು ಅಂತ ಪ್ರಶ್ನೆಯನ್ನ ಮಾಡಿ. ಟಿಪ್ಪು ಸುಲ್ತಾನನ್ನ ವೀರ, ಶೂರ, ದೇಶಭಕ್ತ ಅಂತೆಲ್ಲ ವರ್ಣನೆ ಮಾಡಿದ್ರೆ ಅದನ್ನು ಎದ್ದು ನಿಂತು ಪ್ರಶ್ನೆ ಮಾಡಿ. ಸುಳ್ಳು ಇತಿಹಾಸ ಯಾಕೆ ಕಲಿಸ್ತಾ ಇದ್ದೀರಾ ಅಂತ ಧೈರ್ಯದಿಂದ ಪ್ರಶ್ನೆ ಮಾಡಿ. savarkar ಅವರ ಪಾಠ ಯಾಕೆ ಕಿತ್ ಹಾಕಿದ್ರಿ ಅಂತ ಪ್ರಶ್ನೆಯನ್ನ ಮಾಡಿ. ಮೊಘಲ್ ರಾಜರ ಬಗ್ಗೆ ಸುಳ್ಳು ಇತಿಹಾಸವನ್ನ ಸೃಷ್ಟಿ ಮಾಡಿ ಯಾಕೆ ಕಥೆಯನ್ನ ಹೇಳ್ತಾ ಇದ್ದೀರಿ ಅಂತ ಪ್ರಶ್ನೆಯನ್ನ ಮಾಡಿ. ಇತಿಹಾಸದ ಹೆಸರಲ್ಲಿ ಸುಳ್ಳು ಪಾಠವನ್ನ ಮಾಡಿದ್ರೆ ಧೈರ್ಯವಾಗಿ ಎದ್ದು ನಿಂತು ಪ್ರಶ್ನೆ ಮಾಡಿ. ಧಾರ್ಮಿಕ ಸಾಮರಸ್ಯದ ಹೆಸರಲ್ಲಿ ಮತಾಂತರದ ಬೀಜವನ್ನ ಬಿತ್ತಿದ್ರೆ ಮಾಡಿ, ಪ್ರಶ್ನೆ ಮಾಡಿ. ಹಿಂದೂ ಧರ್ಮದ ಬಗ್ಗೆ ಅವಹೇಳನದ ಮಾತುಗಳನ್ನ ಆಡಿದ್ರೆ ಬಿಡಬೇಡಿ, ಅದನ್ನೂ ಪ್ರಶ್ನೆ ಮಾಡಿ. ಅಫ್ಕೋರ್ಸ್ ಯಾವುದೇ ಧರ್ಮದ ಬಗ್ಗೆ ಕೀಳಾಗಿ ಮಾತಾಡಿದ್ರು ಕೂಡ ವಿರೋಧಿಸಿ ಪ್ರಶ್ನೆಯನ್ನ ಮಾಡಿ. ಆದ್ರೆ ನಮಗೆಲ್ಲ ಚೆನ್ನಾಗಿ ಗೊತ್ತು, ಇವರು ಅವಹೇಳನ ಮಾಡುವಂಥದ್ದು ಕೇವಲ ಹಿಂದೂ ಧರ್ಮವನ್ನ ಮಾತ್ರ ಅಂತ. ಸೊ ಪಾರ್ಟಿಕ್ಯುಲರ್ ಆಗಿ ಹೇಳ್ತಿದ್ದೀನಿ, ಹಿಂದೂ ದೇವರ ಬಗ್ಗೆ, ಧರ್ಮದ ಬಗ್ಗೆ ಅವಹೇಳನವನ್ನ ಮಾಡಿದ್ರೆ, ಅಪಹಾಸ್ಯವನ್ನ ಮಾಡಿದ್ರೆ ಮುಲಾಜಿಲ್ದೆ ಪ್ರಶ್ನೆಯನ್ನ ಮಾಡಿ. ಡಿಯರ್ ಸ್ಟೂಡೆಂಟ್ಸ್, ಸರ್ಕಾರವೇ ನಿಮಗೆ ಎಲ್ಲ ಅಧಿಕಾರವನ್ನು ಕೊಟ್ಟಿದೆ, ಪ್ರಶ್ನೆಯನ್ನ ಮಾಡಬಹುದು ಅಂತ ಹೇಳ್ತಾ ಇದೆ. ಈ ಅವಕಾಶವನ್ನ ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ, ಬಿಡಬೇಡಿ. ವೀಕ್ಷಕರೇ, ವಿದ್ಯಾರ್ಥಿಗಳಿಗೆ ಪಠ್ಯದ ವಿಚಾರದಲ್ಲಿ ತಲೆದೋರುವಂತಹ ಪ್ರಶ್ನೆಗಳಿಗೆ, ಗೊಂದಲಗಳಿಗೆ, ಸಮಸ್ಯೆಗಳಿಗೆ ಉತ್ತರವನ್ನು ಪಡ್ಕೊಳ್ಳುವಂತಹ ಹಕ್ಕು ಯಾವತ್ತಿಗೂ ಇದೆ. ಅದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆದ್ರೆ ಸರ್ಕಾರ ಇವತ್ತು ಈ ಬೋರ್ಡನ್ನು ಹಾಕಿಸ್ತಾ ಇದೆಯಲ್ಲ, ಏನು ಧೈರ್ಯವಾಗಿ ಪ್ರಶ್ನೆ ಮಾಡಿ ಅಂತ. ಆದ್ರೆ ಹಿಂದಿರುವಂಥದ್ದು ಆ ರೀತಿಯಾದಂತಹ ಪ್ರಶ್ನೆಗಳ ಬಗ್ಗೆ ಅಲ್ಲ, ಇದು ನೇರವಾಗಿ ಹಿಂದೂಗಳನ್ನ ಪ್ರೊವೋಕ್ ಮಾಡೋದಕ್ಕೋಸ್ಕರ, ಅದಕ್ಕೋಸ್ಕರ ಹಾಕಿರುವಂತಹ ಘೋಷವಾಕ್ಯ ಇದು. ಅನ್ಯಧರ್ಮೀಯರನ್ನ ಓಲೈಸೋದಕ್ಕೋಸ್ಕರ ಹಾಕ್ಸಿರುವಂತಹ ಘೋಷವಾಕ್ಯ ಇದು. ಸೆಕ್ಯುಲರ್ ಸಂತತಿಯನ್ನ, ಕಮ್ಯುನಿಸ್ಟ್ ಮನಸ್ಥಿತಿಯನ್ನ ಹುಟ್ಟು ಹಾಕೋದಕ್ಕೆ ಪ್ರೇರೇಪಿಸ್ತಾ ಇರುವಂತಹ ಅಜೆಂಡಾ ಘೋಷವಾಕ್ಯ ಇದು. ಇದನ್ನ ಆರಂಭದಲ್ಲೇ ವಿರೋಧಿಸಿ ಕಿತ್ತು ಹಾಕಿಸದೆ ಹೋದ್ರೆ ವಿದ್ಯಾರ್ಥಿಗಳನ್ನ ನಕ್ಸಲರನ್ನಾಗಿ ಮಾಡುತ್ತೆ ಈ congress ಸರ್ಕಾರ.
ಹಾಗಾಗಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಒಟ್ಟಾಗಿ ಧೈರ್ಯದಿಂದ ಸರ್ಕಾರವನ್ನ ಪ್ರಶ್ನೆ ಮಾಡಿ. ಏನಂತ ಪ್ರಶ್ನೆ ಮಾಡಬೇಕು? ಈ ಹೊಸ ಬೋರ್ಡ್ ಯಾಕೆ ಅಂತ ಪ್ರಶ್ನೆಯನ್ನ ಮಾಡಿ. ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.